ಹಿರಿಯ ಅಧಿಕಾರಿಗಳ ಮಾರ್ಗದರ್ಶನದಲ್ಲಿ ಸಾಗರ ವಲಯ ವ್ಯಾಪ್ತಿಯ ಬರದಳ್ಳಿ ಗ್ರಾಮದ ಸರ್ವೆ ನಂಬರ್ ಎಪ್ಪತ್ತರಲ್ಲಿ ಅಕ್ರಮವಾಗಿ ಶ್ರೀಗಂಧದ ಮರ ಕಡಿತಲೆ ಮಾಡಿದ ಆರೋಪಿಯನ್ನು ಸಾಗರ ವಲಯದ R F O Annappa, D R F O Narendra Kumar T P, beat forester Suresh Hemanth Latha, ಚಾಲಕ ಲೋಕೇಶ್ ಹಾಗೂ ಪೊಲೀಸ್ ಸಂಚಾರಿ ದಳದ ಪಿಎಸ್ಐ ವಿನಾಯಕ, ಸಿಬ್ಬಂದಿಗಳಾದ ವಿಶ್ವಚಂದ್ರು ಜಂಟಿ ಕಾರ್ಯಾಚರಣೆ ನಡೆಸಿ ಆರೋಪಿಯನ್ನು ಬಂಧಿಸಿ ನ್ಯಾಯಾಂಗ ವಶಕ್ಕೆ ನೀಡಲಾಗಿರುತ್ತದೆ.
ಮುಬಾರಕ್ ಸರ್.
ಯಾವ ಊರು?
Kambalikoppa sir.
Kambalikoppa ಯಾವ ತಾಲೂಕು?
S N Nagar, Sagara sir.
Sagara. ಇಲ್ಲಿಗೆ ಏನಕ್ಕೆ ಬಂದಿದೀಯಾ?
ಹಿಂಗೆ ಬಂದೆ ಸರ್.
ಹಿಂಗೆ ಬಂದೆ ಅಂದರೆ ಏನಕ್ಕೆ ಬಂದಪ್ಪ?
ಕಾಡು ಮದ್ರಂಗಿ ಗಿಡ ಏನಂತ ಬಂದೆ ಸರ್.
ಹಾಂ, ಏನಪ್ಪ?
ಕಾಡು ಮದ್ರಂಗಿ ಗಿಡ ಏನಂತ ಬಂದೆ.
ಯಾವುದು?
ಕಾಡು ಮದ್ರಂಗಿ ಗಿಡ
ಕಾಡು ಮದ್ರಂಗಿ ಗಿಡ ಎಲ್ಲಿದೆ?
ಇದೆ ಸರ್.
ಹಾಂ, ಇದ್ಯಾವ ಗಿಡ ಇದು?
ಹಾರ ಮಾಡ್ತಾರೆ. ಇದು ಗಂಧದ ಗಿಡ ಸರ್.
ಯಾರು ಕಡ್ದಿದ್ದು?
ನಾನೇ ಕಡಿದೆ ಸರ್.
ಏನಕ್ಕೆ? ಏನಕ್ಕಪ್ಪ?
ಮಾರಕ್ಕೆ ಸರ್.
ಮಾರಕ್ಕೆ. ಎಷ್ಟು ಮರ ಕಡ್ದಿದ್ಯಪ್ಪ?
ಏನಕ್ಕೆ? ಎರಡು ಮರ ಕಡಿದೀನಿ ಸರ್.
ಎರಡು ಮರ. ಅದ್ರಲ್ಲಿ ತುಂಡಾಗಿ ಎಷ್ಟು ಮರ ಮಾಡಿದೀಯಾ?
ಒಂದೇ ಸರ್.
ಒಂದೇನಾ?
ಹ್ಞೂ ಹ್ಞೂ ಸರ್.
ಹಾಂ, ಈ ತುದಿ ಪೀಸ್ ಎಲ್ಲಿದೆ ಇದ್ರದ್ದು?
ಇದೆ ಸರ್.
ಬುಡ ಎಲ್ಲಿದೆ ಅದ್ರದ್ದು? ತೋರ್ಸು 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 ಎಲ್ಲಿದೆ?
ಇದೆ ಬುಡ ಸರ್. ಬರ್ರಿ ಇವ್ರೆ, ಮುಂದೆ ಬರ್ರಿ. ಬುಡ ಇದೆ.
ಹಾಂ, ಇದೇ ಬುಡವಾ?
ಹಾಂ, ತುದಿ ತುದಿ ಮೇಲೆ ಗಂಧದ ಮರ ಸರ್.
ಹಾಂ, ತುದಿ ಏನು ಮರ ಅದು? ಹಾಂ, ಹೌದಾ?
ಗಂಧದ ಮರ.
ಯಾರ್ಯಾರು ಬಂದಿದ್ರಿ?
ಒಬ್ಬನೇ ಬಂದು.
ಒಬ್ಬನೇ ಬಂದಿದ್ದೀಯಾ? ಹಾಂ, ಹ್ಞೂ.
ಹೌದು ಸರ್.
ಯಾವ್ದ್ರಲ್ಲಿ ಬಂದೆ?
ಗಾಡಿಯಲ್ಲಿ ಬಂದು.
ಎಷ್ಟೊತ್ತಿಗೆ ಬಂದಿದ್ದೆ?
ಹನ್ನೊಂದುವರೆ.
ಮರ ಕಡ್ದಿದ್ದು ಎಷ್ಟೊತ್ತಿಗೆ?
ಹನ್ನೆರಡು ಗಂಟೆ ಸರ್.
ಹನ್ನೆರಡು ಗಂಟೆಗೆ. ನಿನ್ನನ್ನು ಯಾರು ನೋಡಿದ್ರು ಫಸ್ಟು?
ಹಳ್ಳಿಯವರೇ ನೋಡಿದ್ರು.
ಹಳ್ಳಿಯವ್ರು ನೋಡಿದ್ರಾ? ಹಾಂ, ನಾವ್ಯಾರು ಗೊತ್ತಿದೀಯಾ?
ಹೌದು ಸರ್.
ಯಾರು?
ಫಾರೆಸ್ಟ್.
ಫಾರೆಸ್ಟ್ನವರಾ?
ಹ್ಞೂ,
ಈ ಮರ ಕಡ್ದಿರೋ ನೀನೇ ಅಂತ ಒಪ್ಕೊಂತೀಯಾ?
ಆಯ್ತು ಸರ್.
ಹಾಂ, ಒಪ್ಕೊಳ್ತೀಯಲ್ಲ?
ಹಾಂ ಹಾಂ
ಹಾಂ, ಸರಿ, ಆಯ್ತು ತಗೋ. ಹಾಗಾದರೆ ಹಿಂಗೆ ಕಡಿಯೋದೆಲ್ಲ ತಪ್ಕೊಣಪ್ಪ, ಇದು ಕಾನೂನಿಗೆ ವಿರುದ್ಧವಾದ ಕ್ರಮ ಆಯಿತಾ?
ಆಯ್ತು
ಹಾಂ, ನಿನ್ನ ನ್ಯಾಯಾಂಗ ವಶಕ್ಕೆ ಕೊಡ್ತೀವಿ ನಾವು.
ಆಯ್ತು.
ನಿಮ್ಮದು ಆಧಾರ್ ಕಾರ್ಡು ಅದನ್ನೆಲ್ಲ ಕೊಡು. ಹಾಂ.
ಹ್ಞೂ, ಕಟ್ ಮಾಡಿ.